ಒಂದ್ಸರಿ ಒಂದು ತಾಯಿ ಮತ್ತು ಮಗು ದಿನಸಿ ಅಂಗಡಿಗೆ ಹೋಗಿರ್ತಾರೆ. ಆ ದಿನಸಿ ಅಂಗಡಿಲಿ ಬಹಳಷ್ಟು ಚಾಕ್ಲೇಟ್ ಡಬ್ಬಿಗಳಿರ್ತವೆ. ಒಂದು ಪರ್ಟಿಕ್ಯುಲರ್ ಚಾಕ್ಲೇಟ್ ಮಗುಗೆ ಬಹಳ ಇಷ್ಟ ಆಗುತ್ತೆ. ಮಗು ಆ ಚಾಕ್ಲೇಟ್ ಡಬ್ಬಿ ಎದುರುಗಡೆ ನಿಂತ್ಕೊಂಡು ನೋಡೋಕೆ ಶುರು ಮಾಡುತ್ತೆ. ಅಂಗಡಿಯವನಿಗೆ ಅರ್ಥ ಆಗುತ್ತೆ ಮಗುಗೆ ಚಾಕ್ಲೇಟ್ ಬಹಳ ಇಷ್ಟ. ಮಗು ಬೇರೆ ಮುದ್ದು ಮುದ್ದಾಗಿ ನೋಡ್ತಾ ಇರುತ್ತೆ. ಕಣ್ಣಲ್ಲಿ ಸನ್ನೆ ಮಾಡ್ತಾನೆ, ತಗೋ ಚಾಕ್ಲೇಟ್ನ ಅಂತ. ಮಗು ತಗೊಳ್ಳೋದೇ ಇಲ್ಲ ಚಾಕ್ಲೇಟ್ನ, ಡಬ್ಬಿನೇ ಹಾಗೆ ದಿಟ್ಟಿಸಿ ನೋಡ್ತಾನೆ ಅಂತ ಇರುತ್ತೆ ಮುದ್ದು ಮುದ್ದಾಗಿ. ಅಂಗಡಿಯವನಿಗೆ ಅನ್ಕೊಂತಾನೆ, ಬಹುಶಃ ಮಗುಗೆ ತಾಯಿ ಬಗ್ಗೆ ಭಯ ಇರಬೇಕು ಅಥವಾ ಮುಜುಗರ ಇರಬೇಕು, ಅದಕ್ಕೆ ತಗೊಳ್ತಾ ಇಲ್ಲ, ಸರಿ ನಾನೇ ಕೊಡ್ತೀನಿ ಅಂತ ಡಬ್ಬಿ ಒಳಗೆ ಕೈ ಹಾಕಿ ಒಂದಷ್ಟು ಚಾಕ್ಲೇಟ್ನ ಎತ್ತಿ ಮಗು ಕೈ ಹಾಕ್ತಾನೆ. ಮಗು ಖುಷಿ ಖುಷಿಯಿಂದ ತಗೊಂಡು ಹೊರಟು ಬಿಡುತ್ತೆ. ತಾಯಿ ಕೇಳ್ತಾಳೆ, ಅಲ್ಲ ಅಂಗಡಿಯವನು ಕಣ್ಣಲ್ಲಿ ಸನ್ನೆ ಮಾಡ್ದ ಚಾಕ್ಲೇಟ್ ತಗೋ ಅಂತ, ನೀನು ತಗೊಳ್ಳಿಲ್ಲ, ಬಟ್ ಅವ್ನು ಕೊಟ್ಟಾಗ ಮಾತ್ರ ತಗೊಂಡೆ ಯಾಕೆ ಅಂತ. ಮಗು ಹೇಳುತ್ತೆ, ನೋಡಮ್ಮ ನನ್ನ ಕೈ ಇಷ್ಟು ಚಿಕ್ಕದಾಗಿದೆ, ಅವ್ರು ಹೇಳ್ದಾಗಲೇ ನಾನು ಕೈ ಹಾಕಿ ತೊಗೊಂಡ್ಬಿಟ್ಟಿದ್ರೆ ನಂಗೆ ಸ್ವಲ್ಪನೇ ಸ್ವಲ್ಪ ಚಾಕ್ಲೇಟ್ ಸಿಕ್ಕಿರೋದು, ಇವಾಗ ಅವರೇ ಎತ್ಕೊಟ್ಟಿದ್ದಕ್ಕೆ ನನಗೆ ಇಷ್ಟೊಂದು ಚಾಕ್ಲೇಟ್ ಸಿಕ್ಕಿದೆ, ಅದಕ್ಕೆ ತಗೊಂಡೆ ಅಂತ. ಜೀವನದಲ್ಲಿ ನಮಗೆ ಇದು ಬೇಕು ಅದು ಬೇಕು, ಇದನ್ನು ಪಡ್ಕೋಬೇಕು ಅದನ್ನು ಪಡ್ಕೋಬೇಕು, ಇದನ್ನು ಕಿತ್ಕೋಬೇಕು ಅಂತ ಓಡಾಡ್ತಾ ಇರ್ತೀವಿ, ಒದ್ದಾಡ್ತಾ ಇರ್ತೀವಿ ತಾಳ್ಮೆಯಿಂದ. ಆದರೆ ಯಾವತ್ತೂ ನಾವು ನೆನ್ಪಿಟ್ಕೋಬೇಕು, ತಾಳ್ಮೆ ಇರಬೇಕು, ಅವನು ಕೊಡ್ತಾನೆ ಅನ್ನೋ ನಂಬಿಕೆ ಇರಬೇಕು. ಯಾಕಂದರೆ ಅವನು ಕೊಡೋಕೆ ನಿರ್ಧಾರ ಮಾಡಿ ಕೊಡೋಕೆ ಶುರು ಮಾಡಿದ್ರೆ ಅವನ ಕೈ ದೊಡ್ಡದು, ಹೃದಯ ದೊಡ್ಡದು, ಬುದ್ಧಿ ದೊಡ್ಡದು, ಕೈಯಲ್ಲಿ ಇಟ್ಕೊಳ್ಳೋಕೆ ಆಗದೆ ಇರೋಷ್ಟು ಕೊಡ್ತಾನೆ. ಆ ನಂಬಿಕೆ ನಮ್ಮಲ್ಲಿರಬೇಕು. ಇವತ್ತಿನ ಬಗ್ಗೆ ತಾಳ್ಮೆ ಇರಬೇಕು, ನಾಳೆ ಬಗ್ಗೆ ನಂಬಿಕೆ ಇರಬೇಕು. ನಾವು ಕಾಯ್ತಾ ಕೂತ್ಕೊಂಡ್ರೆ ತಾಳ್ಮೆಯಿಂದ ಅವನೆಲ್ಲಾನು ನೋಡ್ಕೊಳ್ತಾನೆ ಅನ್ನೋ ನಂಬಿಕೆ ನಮ್ಮಲ್ಲಿ ದೃಢವಾಗಿರಬೇಕು. ಆಗ ಸಿಗತ್ತೆ, ದಂಡಿಯಾಗಿ ಸಿಗತ್ತೆ. ಯೋಚನೆ ಮಾಡಿ.